ತೂಕ ಇಳಿಸಿ ಹಸಿವು ನೀಗಿಸಿ ಕಾರ್ಯಕ್ರಮಕ್ಕೆ ಈ ಬಾರಿ J M J old age ಹೋಮ್ಗೆ ಹೋಗಿದ್ದೆ. ಅಲ್ಲಿ ಮೇರಿ ಅನ್ನೋರು ಇವ್ರನ್ನೆಲ್ಲ ಕೇರ್ಟೇಕ್ ಮಾಡ್ತಾ ಇರೋರು.
ಬಂದಿರೋದು ಒಳ್ಳೇದಾಯ್ತು ಮೇಡಮ್, ಖಂಡಿತ ಒಳ್ಳೇದಾಯ್ತು ನಮಗೆ. ಅರ್ಥ ಆಯ್ತಾ? ಮೂವತ್ತೆಂಟು ಜನ ಇದ್ದಾರೆ ಮೇಡಮ್ ಅನಾಥರು. ಒಂದು ತಾಯಿ ಹತ್ತು ಮಕ್ಕಳು ಎತ್ತಿದ್ರೆ ಒಂದು ತಾಯಿ ನೋಡ್ತಾಳೆ, ಅದೇ ಹತ್ತು ಮಕ್ಕಳು ಒಂದು ತಾಯಿ ನೋಡಲ್ಲ.
ಇಂಥ ಅನುಭವದ ಮಾತುಗಳನ್ನ ಮೇರಿ ಅವರು ಅವತ್ತು ನಮ್ಮ ಜೊತೆ ಹಂಚ್ಕೊಂಡ್ರು ಅಂದರೆ, ಮತ್ತೆ ಅಲ್ಲಿರೋ ವಯಸ್ಸಾದವರ ಸ್ಟೋರಿಗಳು ಕೇಳ್ತಾ ಇದ್ರೆ ಮನಸ್ಸಿಗೆ ಬಹಳ ಬಹಳ ಸಂಕಟ.
ಎಷ್ಟು ವರ್ಷಮ್ಮ ನೋಡಿ ಮೇಡಮ್, ಆಕ್ಸಿಡೆಂಟ್ ಆಗಿ ಇಷ್ಟು ದೂರ ನಾನು ಮಾಡಿದ್ದೀನಿ, ವಾಸಿ ಉಣ ಸ್ವಲ್ಪ ಇದೆ, ಆ, ಅದು ಡ್ರೆಸ್ಸಿಂಗ್ ಮಾಡ್ತೀನಿ ನಾನು. ಎಲ್ಲರಿಗೂ ರಿಪೇರ್ ಮಾಡಿ ಮೇಡಮ್ ಸ್ವಲ್ಪ, ಆಯ್ತಾ? ಅವ್ರ ಕೈಯಲ್ಲಿ ಏನಾಗ್ತದೋ ಅದು ಮಾಡಕ್ಕೆ ಹೇಳಿ. ಆ, ದೊಡ್ಡವ್ರದ್ದು ಆಶೀರ್ವಾದ ಮಗಳೇ, ಗಾಡ್ ಬ್ಲೆಸ್ you ಬೆಟ್ಟ ನೂರ ಸಾವಿರ.
ನಾನು ಹೋಗುವ ಎನ್ ಜಿ ಒಸ್ ಡೀಟೇಲ್ಸ್ನ ಸಂಪೂರ್ಣ ಶೇರ್ ಮಾಡ್ತೀನಿ. ನಿಮ್ಮ ಕೈಯಲ್ಲಿ ಏನಾಗುತ್ತೋ ಸಹಾಯ ಮಾಡಿ.